ಹೆಸರುಘಟ್ಟ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘ ಸರ್ವ ಸದಸ್ಯರ ವಾರ್ಷಿಕ ಮಹಾಸಭೆ. ಯಲಹಂಕದಲ್ಲಿ ಹೆಸರುಘಟ್ಟ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘ ನಿಯಮಿತ ಎರಡ್ ಸಾವಿರದ ಇಪ್ಪತ್ನಾಲ್ಕು ಮತ್ತು ಇಪ್ಪತ್ತೈದನೇ ಸಾಲಿನ ವಾರ್ಷಿಕ ಮಹಾಸಭೆಯ ಸಂಘದ ಆವರಣದಲ್ಲಿ ನಡೆಯಿತು. ಸಭೆಯು ಸಂಘದ ಅಧ್ಯಕ್ಷರಾದ ಎಂಬಿ ಕೃಷ್ಣಮೂರ್ತಿ, ಉಪಾಧ್ಯಕ್ಷರಾದ ಎಚ್ ಸಿ ರತ್ನ ಅವರ ಅಧ್ಯಕ್ಷತೆಯಲ್ಲಿ ನಡೆಯಿತು. ಸಭೆಯಲ್ಲಿ ಇಂದಿನ ವಾರ್ಷಿಕ ಮಹಾಸಭೆಯ ಮೀಟಿಂಗ್ ನೋಟಿಸ್ ಓದಿ ರೆಕಾರ್ಡ್ ಮಾಡುವುದು, ಹಿಂದಿನ ವಾರ್ಷಿಕ ಮಹಾಸಭೆಯ ಮೀಟಿಂಗ್ನ ನಡವಳಿಕೆಗಳನ್ನು ಓದಿ ರೆಕಾರ್ಡ್ ಮಾಡುವುದು, ಎರಡ್ ಸಾವಿರದ ಇಪ್ಪತ್ನಾಲ್ಕು ಮತ್ತು ಇಪ್ಪತ್ತೈದನೇ ಸಾಲಿನ ಆಡಳಿತ ವರದಿ ಅಂಗೀಕಾರ, ಎರಡ್ ಸಾವಿರದ ಇಪ್ಪತ್ನಾಲ್ಕು ಮತ್ತು ಇಪ್ಪತ್ತೈದನೇ ಸಾಲಿನ ಆಡಿಟ್ ಆಗಿರುವ ಜಮಾ ಖರ್ಚು, ಲಾಭ ನಷ್ಟ ಹಾಗೂ ಆಸ್ತಿ ಜವಾಬ್ದಾರಿಗಳನ್ನು ಪರಿಶೀಲನೆ ಮಾಡಿ ಅಂಗೀಕರಿಸುವುದು, ಎರಡ್ ಸಾವಿರದ ಇಪ್ಪತ್ತೈದು ಮತ್ತು ಇಪ್ಪತ್ತಾರನೇ ಸಾಲಿನ ಬಜೆಟ್ ಮಂಜೂರು ಮಾಡುವುದು, ಎರಡ್ ಸಾವಿರದ ಇಪ್ಪತ್ತೈದು ಮತ್ತು ಇಪ್ಪತ್ತಾರನೇ ಲೆಕ್ಕ ಪರಿಶೋಧನೆ ಮಾಡಿಸಲು ಲೆಕ್ಕ ಪರಿಶೋಧಕರ ನೇಮಕ ಮತ್ತು ಅವರಿಗೆ ಶುಲ್ಕ ನಿಗದಿಪಡಿಸುವ ಬಗ್ಗೆ ಸಭೆಯಲ್ಲಿ ಅಧ್ಯಕ್ಷರ ಅಪ್ಪಣೆಯ ಮೇರೆಗೆ ಚರ್ಚೆಯನ್ನ ಮಾಡಲಾಯಿತು. ಈ ಸಂದರ್ಭದಲ್ಲಿ ಸಂಘದ ಅಧ್ಯಕ್ಷರಾದ ಎಂಬಿ ಕೃಷ್ಣಮೂರ್ತಿ, ಉಪಾಧ್ಯಕ್ಷರಾದ ಎಚ್ ಸಿ ರತ್ನ ಹಾಗೂ ಆಡಳಿತ ಮಂಡಳಿ ನಿರ್ದೇಶಕರು ಮತ್ತು ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿಗಳು, ಸಂಘದ ಸದಸ್ಯರುಗಳು ಭಾಗವಹಿಸಿದ್ರು. Bureau report Hanumantharaju, N K S T V four, Yelahanka.
ಇಪ್ಪತ್ಮೂರು ಇಪ್ಪತ್ನಾಲ್ಕನೇ ಸಾಲಿನ ಸರ್ವಸದಸ್ಯರ ವಾರ್ಷಿಕ ಮಹಾಸಭೆ ದಿನಾಂಕ ಇಪ್ಪತ್ನಾಲ್ಕು ಒಂಬತ್ತು ಎರಡ್ ಸಾವಿರದ ಇಪ್ಪತ್ನಾಲ್ಕನೇ ಮಂಗಳವಾರ ಪೂರ್ವಾಹ್ನ ಹನ್ನೊಂದು ಗಂಟೆಗೆ ಸರಿಯಾಗಿ ಸಂಘದ ಕೇಂದ್ರ ಕಚೇರಿ ಆವರಣ ಹೆಸರುಘಟ್ಟದಲ್ಲಿ ಎರಡ್ ಸಾವಿರದ ಇಪ್ಪತ್ಮೂರು ಇಪ್ಪತ್ನಾಲ್ಕನೇ ಸಾಲಿನ ಸರ್ವಸದಸ್ಯರ ಸರ್ವ ಸದಸ್ಯರ ವಾರ್ಷಿಕ ಮಹಾಸಭೆಯನ್ನು ಸಂಘದ ಅಧ್ಯಕ್ಷರಾದ ಶ್ರೀ ಎಚ್ ಡಿ ಕೃಷ್ಣಪ್ಪನವರ ಘನ ಅಧ್ಯಕ್ಷತೆಯಲ್ಲಿ ಸಭೆ ಸೇರಿ ಚರ್ಚೆಯೊಂದಿಗೆ ನಿರ್ಣಯ ನಿರ್ಣಯಗಳನ್ನು ಕೈಗೊಳ್ಳಲಾಯಿತು. ಎರಡ್ ಸಾವಿರದ ಇಪ್ಪತ್ಮೂರು ಇಪ್ಪತ್ನಾಲ್ಕನೇ ಸಾಲಿನ ಸರ್ವಸದಸ್ಯರ ವಾರ್ಷಿಕ ಮಹಾಸಭೆಯನ್ನು ಶಾಲಾ ಮಕ್ಕಳಿಂದ ದೇವತಾ ಪ್ರಾರ್ಥನೆಯೊಂದಿಗೆ ಸಭೆಯನ್ನು ಪ್ರಾರಂಭಿಸಲಾಯಿತು.
ಯಾವ ಊರಲ್ಲಿ ಎಷ್ಟು ಎಷ್ಟು ವಸೂಲಿ ಮತ್ತೆ ಮಾಡಿದಿರಿ, ಎಷ್ಟು ಬಿಟ್ಟಿದ್ದೀರಿ, ಮತ್ತೆ ಲೆಕ್ಕ ಕೊಡ್ರಿ. ನಿಮ್ಮ ಬಾಯಿಂದಲೇ ಸಿ ಗ್ರೇಡಲ್ಲಿ ಇದೆ ಅಂತ ಹೇಳಿದ್ಮೇಲೆ ಇನ್ನೊಂದು ನಲ್ವತ್ತು ಲಕ್ಷ ನೀವು ಲಾಭ, ಇನ್ನು ನಾಲ್ಕು ಜನ ಹತ್ತು ಜನ ಕೊಟ್ಬಿಡ್ರಿ ಲೋನು.
ಸರ್, ಅದು ಸಿ ಗ್ರೇಡ್ ಬಂದ್ರೆ ಸಿ ಗ್ರೇಡ್ ಅಂತ ಹೇಳ್ಬೇಕು.
ನೀವು ಬಿ ಗ್ರೇಡ್ ಬರ್ತದೆ
ಅದನ್ನ ಮುಚ್ಚಿಕ್ಬಿಟ್ಟು ನಾವು ಎ ಗ್ರೇಡ್ ಬಂದಿದ್ದೆ ಆಯ್ತಾ?
ಆದ್ರೆ ನಿಮ್ಮಲ್ಲಿ.
ಈಗ ಅದಕ್ಕೆ ಉದಾಹರಣೆ ಕೊಟ್ಟಿದ್ದೀವಿ. ಯಾವ ವಿಭಾಗದಲ್ಲಿ ತೊಂಬತ್ತೊಂಬತ್ತು ಪರ್ಸೆಂಟ್ ಇದ್ದೀವಿ.
ಹೌದು ಸ್ವಾಮಿ, ನೀವು ಉದಾಹರಣೆ ಕೊಟ್ಟಿರೋದು ಅದು ಸತ್ಯನೇ. ಯಾಕಂದ್ರೆ ಉದಾಹರಣೆ ಕೊಡ್ಲೇಬೇಕು, ಮರೆಮಾಚಲ್ಲ.
ಸತ್ಯನೇ ನಾವ್ ಹೇಳ್ತಾ ಇರೋದು, ಇನ್ನೊಂದು ಮರೆ ಮಾಚಿ ಹೇಳ್ತಾ ಇಲ್ಲ. ನಮ್ ಸುಸ್ತಿನೇ, ನಮ್ ಸಂಘ ಸುಸ್ತಿ ಅದೇ ಅಂತಾನೆ ಹೇಳ್ತಾ ಇದೀವಿ.
ಆದ್ರೆ ಈ ಜನಗಳಿಗೆ ಅರ್ಥ ಆಗ್ಬೇಕು. ಯಾಕ ಬ್ಯಾಂಕು ಅಲ್ಲಲ್ಲ, ಜನಗಳಿಗೆ ರೈತರಿಗೆಲ್ಲ ಅರ್ಥ ಆಗ್ಬೇಕಲ್ಲ.
ಬೈಕಲ್ಲೇ ಹೇಳ್ತಾ ಇದ್ದೀವಿ, ಒಬ್ಬೊಬ್ರಿಗೆ ಹೇಳ್ತಾ ಇಲ್ಲ, ಇಂಡಿವಿಜುವಲ್ ಎಲ್ಲರಿಗೂ ಹೇಳ್ತಾ ಇದ್ದೀವಿ.
ಅರ್ಥ ಆಗಲ್ಲ ಯಾಕಂತ ಹೇಳ್ತಾ ಕೇಳ್ರಿ.
ಎಲ್ಲರಿಗೂ ಹೇಳ್ತಾ ಇದ್ದೀವಿ, ಎಲ್ಲರೂ ಇವಾಗ ಮೊದ್ಲೇ ಹೇಳಿದ್ರು ಅದೇ ರೀತಿ ತಗೊಂಡಿರ್ತಾರೆ.
ಇರ್ಬೇಕು ಇಲ್ಲ ಏನಿರ್ಬೇಕು, ಬಿ ಬಂದ್ರೆ ಡಿಗೆ ಹೋಗಬಹುದು ಯಾವತ್ತಷ್ಟೇ.
ನೀವು ಹೇಳ್ಬಿಟ್ಟು ಹೇಳ್ಸಂತದ್ ಏನಿಲ್ಲ. ಮಾತಾಡಿದ್ರು ಅವರು.
ರೈತರ ಮಕ್ಕಳಿಗೆ ಅವ್ರು ಸಬ್ಮಿಟ್ ಮಾಡ್ಬೋದು ಅಂತ. ಯಾರ್ದು ಯಾರ್ಯಾರು ಎಸ್ ಬಿ ಅಕೌಂಟ್ ಮಾಡಿಸಿದ್ರು ಅಥವಾ ಶೇರ್ ಅಕೌಂಟ್ ಇದೆಯಾ, ಅವ್ರದ್ದೆಲ್ಲರದು ನಂಬರ್ ಇದೆ. ಆ ನಂಬರ್ಗೆ ಒಂದು ಎಸ್ ಎಂ ಎಸ್ ಹಾಕ್ಬಿಡಿ. ಎಸ್ ಎಂ ಎಸ್ ಕಳಿಸಿದ್ರೆ ಅವ್ರಿಗೆ ಗೊತ್ತಾಗುತ್ತೆ ಎಲ್ಲಾರ್ಗು. ಎಸ್ ಎಂ ಎಸ್ ಹೋದ್ರೆ ಅವಾಗ ಅವ್ರಿಗೆ ಗೊತ್ತಾಗುತ್ತೆ. ಇವಾಗ ಯಾರು ಏನು ಕೇಳಂಗೆ ಇರಲ್ಲ, ಅವಾಗ ಹೇಳಂಗೂ ಇರಲ್ಲ, ಕೇಳಂಗೂ ಇರಲ್ಲ,
ಇಲ್ಲ, ಆದ್ರೂ ನಾವು ತೀರ್ಮಾನ ಮಾಡಿದ್ದೀವಿ, ಮೆಸೇಜ್ ಮಾಡ್ತೀವಿ.
ಅವಾಗ ಗೊತ್ತಾಗುತ್ತೆ.
ತೀರ್ಮಾನ ಮಾಡಿದ್ವಿ ಜನರಲ್ ಬಾಡಿಗೂ ಇದಕ್ಕೂ ಎರಡಕ್ಕೂ ನೆಕ್ಸ್ಟ್.
ಹೌದು ಹೌದು.
ಅವಾಗ ನಾನು ಕೇಳ್ದಲ್ಲ, ನೀವು ಒಬ್ಬರೇ ಮಾತಾಡ್ಬೇಡ, ನೀವೇ ಕೊಡ್ತೀವಿ, ಇಬ್ಬರೇ ಕೊಡ್ತೀವಿ, ಎಲ್ಲರೂ ಕೊಡ್ಲಿ ಬಿಡ್ರಿ. ನೀವ್ಯಾಕೆ ನೀವ್ಯಾಕೆ ಮಾತಾಡ್ತೀರಲ್ಲ?
ಎಲ್ರಿಗೂ ಅನ್ನೊಂದು ವಿನಂತಿ.
ಈಗ ಮನೆಯಣ್ಣ, ಈಗ ಅಧ್ಯಕ್ಷರೇ ಮಾತಾಡ್ತಾರೆ ಬಿಡ್ರಿ.
ನಾನು ಇಲ್ಲೊಂದು ಕೇಳ್ತಿರೋ ಪ್ರಶ್ನೆಗೆ ನಾವು ಬಡ್ಡಿ ಕಟ್ತಾ ಇದ್ರ ಇದೆರಡು ಒಂದು ನನಗೆ ಡಿಸೈಡ್ ಮಾಡಿ. ಯಾಕೆ ಒಂದ್ ಲಕ್ಷಕ್ಕೆ ಐನೂರು ರೂಪಾಯಿ ಯಾಕೆ ಮಾಡಿದ್ದಾರೆ? ಆಚಾರ ಚಾರ್ಜ್ ಯಾಕೆ ಕಷ್ಟಕ್ಕೆ ಕೊಡ್ತಾ ಇದ್ದೀರಾ? ಯಾಕೆ ಏನಕ್ಕೋಸ್ಕರ ಮಾಡಿದ್ದಾರೆ? ರೈತರು ಏನ್ ಕಷ್ಟಕ್ಕಂತ ನಮ್ಮ ಒಡವೆ ಒತ್ತೆಗೆ ಬರೋದು? ಆಚಾರಿಗೆ ಒಂದ್ ಲಕ್ಷಕ್ಕೆ ಐನೂರು ರೂಪಾಯಿ ಕೊಟ್ರೆ ಇನ್ನು ಬ್ಯಾಂಕ್ ಬಡ್ಡಿ ಕಟ್ತಾರ ರೈತರು ಅಥವಾ ಆಚಾರಿಗೆ ಬಡ್ಡಿ ಕ- ಇದು ಚಾರ್ಜ್ ಕೊಡ್ಬೇಕಾ? ನೀವೇ ಹೇಳಿ ಒಂದು.
ಇವಾಗ ಮೊನ್ನೆ ನೀವು ವಿಚಾರವಾಗಿ ಮಾತಾಡಿದ್ದೀರಾ, ಇವಾಗ್ಲೂ ಹೇಳ್ತಾ ಇದ್ದೀರಾ, ಅದ್ರ ಬಗ್ಗೆ ಗಮನ ಹರಿಸ್ಕೊಂಡು ಅದನ್ನ ಅದನ್ನ ಸರಿ ಮಾಡ್ತೀರಿ ಬಿಡಕ್ಕ, ಅದನ್ನ ಸರಿ ಮಾಡಿ ಅದ್ ನಿಗದಿ ಮಾಡ್ಬಿಟ್ಟು ಅದನ್ನ ಸರಿ ಮಾಡ್ತೀರಿ ಬಿಡಿ.
ಹಾ ಹೌದು, ಯಾಕೆ ನೀವು ಸಾರ್ವಜನಿಕರಿಗೆ ಎಲ್ರಿಗೂ ತೆರಿಲೇಬೇಕಲ್ವಾ? ಅದಕ್ಕೆ ನಾವು ಕೇಳ್ತಾ ಇದ್ದೀರಿ. ಇವಾಗ ಪಾಂಪ್ಲೆಟ್ ಅಂತ ಸಾರ್ವಜನಿಕ ಇವಾಗ ಬರೀ ಬಾಂಡಲ್ ಆಗಿದೆ.
ಎಲ್ಲರೂ ಹೇಳಿದ್ರೆ ತೀರ್ಮಾನ ಆಗಿದೆ, ಅದನ್ನ ಖಂಡಿತ ಮಾಡೋಣ.
ಈಗ
ಇರೋದು ನೀವು ಸರಿ. ಅಧ್ಯಕ್ಷರೇ,
ಮಾತಾಡ.
ಅದ್- ಅಧ್ಯ- ಅಧ್ಯಕ್ಷರೇ, ಅಲ್ಲಿ ವಿದ್ಯಾರ್ಥಿನೇ ಇಲ್ಲ ಅಲ್ಲಿ.
ರಾಮೂರ್ತಿ ರಾಮಮೂರ್ತಿ ಅವರೇ, ರಾಜ್ಯಕ್ಕೆ ಎರಡನೇ ರ್ಯಾಂಕ್ ಬಂದೈತೆ ಹುಡುಗಿ, ವೇದಿಕೆ ಮೇಲೆ ಬಂದೈತೆ.
ಅಲ್ಲ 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 ಅಲ್ಲ
ದಯಮಾಡಿ ಎಲ್ಲರೂ ಚಪ್ಪಾಳೆ ತಟ್ಟುವುದ್ರ ಮೂಲಕ ಹುಡುಗಿಗೆ ಪ್ರೋತ್ಸಾಹ ನೀಡಿ.
ಅಲ್ಲಪ್ಪ, ನಾವೇನಿಲ್ಲಿ ವ್ಯಾಜ್ಯ ಆಡಕ್ ಬಂದಿಲ್ಲ, ಗೊತ್ತಾಯ್ತಾ? ನಾವು ಕೇಳೋಂತ ಕೇಳ್ತಾ ಇದ್ದೀನಿ. ವಿದ್ಯಾರ್ಥಿ ವಿದ್ಯಾರ್ಥಿಗಳು ಕೊಡ್ಬೇಕಾದ್ರೆ ನೀವು ಮಾರ್ಕ್ಸ್ ಕಾರ್ಡ್ಗಳು ತಗೊಬೇಕು. ಆ ಸ್ಕೂಲ್ ಚಳ್ಳೊಳಗೆ ಎಷ್ಟವೆ, ಚಳ್ಳೊಳಗೆ ಎಷ್ಟವೆ, ಆ ತರ ಬೇಡ.
ಅಣ್ಣ, ಪ್ರತಿಭಾ ಪುರಸ್ಕಾರಕ್ಕ ಟೈಮಿಂಗ್ಸ್ ಇಲ್ಲ.
ಆ- ಎಷ್ಟು ಪ್ರೋತ್ಸಾಹ ಎಲ್ಲಿ ಬಂತು? ಎಲ್ಲ
ನೀವು ಇನ್ನೇ ಎರಡು ತಿಂಗಳು ಟೈಮ್ ಕೊಟ್ರೆ.